ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ ಸ್ಮರಿಸಿ ಶ್ರೀ ಗುರು ಬಸವ ಮಹಾಮನೆಯ ಪೂಜ್ಯರು ಮತ್ತು ಒಡೆಯರು ಆಗಿರುವಂತಹ ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ಅನಂತ ಶರಣಾರ್ಥಿಗಳನ್ನು ತಿಳಿಸಿ, ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳ ಪಾದಕ್ಕೂ ಶರಣೆಂದು ಬಂದಿರುವಂತಹ ಎಲ್ಲ ಶರಣರೇ ಶರಣೆಯರೇ, ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹುಶಃ ಈಗಾಗಲೇ ನಾನು ನಿಮ್ಮೆಲ್ಲರ ಎದುರು ಒಂದೆರಡು ಸಲ ನನ್ನ ವಿಚಾರಗಳನ್ನ ವ್ಯಕ್ತಪಡಿಸಿದ್ದೇನೆ. ಇವತ್ತಿನ ದಿನ ನಾನು ಹೊರಡ್ತಾ ಇರೋದ್ರಿಂದ ಪೂಜ್ಯರ ಆಜ್ಞೆಯಂತೆ ಉಪವಾಸದ ಅದರಿಂದ ನಾನು ಅನುಭವಿಸಿರ್ತಕ್ಕಂಥ ಅನುಭವವನ್ನ ಗುರುಗಳು ಹೇಳೆಂದಿದ್ದಾರೆ. ಆ ಕಾರಣ ಒಂದೆರಡೇ ಮಾತುಗಳಲ್ಲಿ ನಾನು ಹೇಳ್ತಾ ಇದ್ದೀನಿ. ಬಹಳ ವರ್ಷಗಳಿಂದ ಪೂಜ್ಯರ ಪರಿಚಯವಾಗಿ ಪೂಜ್ಯರು ಹೇಳ್ತಾ ಇದ್ರು, ಒಮ್ಮೆ ನಮ್ಮ ಮಹಾಮನೆಗೆ ಬನ್ನಿ, ಉಪವಾಸ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಯಾಕಂತಂದ್ರೆ ಮಠಾಧೀಶರು ತಮ್ಮ ಕಾರ್ಯಗಳಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ, ಆರೋಗ್ಯದ ಕಡೆ ಲಕ್ಷ್ಯ ಕೊಡೋದಿಲ್ಲ, ಸಾಧನೆ ಕಡೆ ಲಕ್ಷ್ಯ ಕೊಡೋದಿಲ್ಲ. ಅದಕ್ಕೆ ನೀವಾದರೂ ಸಮಯ ತೆಗೆದುಕೊಂಡು ಬನ್ನಿ, ಅನುಭವಿಸಿ ಅಂತ ಹೇಳಿದರು ಗುರುಗಳು. ಮೂರ್ನಾಲ್ಕು ವರ್ಷಗಳಿಂದ ಬರಬೇಕು ಬರಬೇಕು ಎಂದು ಪ್ರಯತ್ನಿಸಿದೆ. ಗುರುಗಳು ಹೇಳಿದ ಹಾಗೆ ಅದಕ್ಕೂ ಒಂದು ಒಳ್ಳೆಯ ಸಮಯ ಬರಬೇಕಾಗುತ್ತೆ. ಇನ್ನೊಂದಂತಂದ್ರೆ ಏನೋ ಒಂದು ನಮ್ಮ ಜೀವನದಲ್ಲಿ ಬದಲಾವಣೆ ಆಗುವ ಕಾಲ ಬಂದರೆ ಮಾತ್ರ ಇಂಥ ಸ್ಥಳಗಳಿಗೆ ಬದಲ ಬರಲು ನಮಗೆ ಸಾಧ್ಯವಿದೆ ಅಂತ ನೋಡ್ರಿ. ಒಂಥರ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ನೋಡ್ರಿ. ಆ ರೀತಿ ನಾನು ಸಾಕಷ್ಟು ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರಗಳಲ್ಲಿ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ದೇಶಗಳಿಗೆ ಹೋಗಿ ಅನೇಕ ರೀತಿಯಾಗಿ ಕೆಲಸಗಳನ್ನ ಮಾಡಿದ್ದೇನೆ.
ಅಲ್ಲಿ ಮಾನಸಿಕವಾಗಿ ತುಂಬಾ ಒತ್ತಡ ಇರ್ತಿತ್ತು. ಅದರ ಪರಿಣಾಮ ಶರೀರದ ಮೇಲೆ. ಗುರುಗಳು ಯಾವಾಗಲೂ ಹೇಳ್ತಾ ಇರ್ತಾರೆ, ಮೊದಲು ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು. ಎಷ್ಟು ಮಾನಸಿಕವಾಗಿ ನಾವು ಖುಷಿಯಾಗಿರ್ತೇವೆ, ಸಮಾಧಾನವಾಗಿ ನಾವಿರ್ತೀವಿ, ಅದರ ಪರಿಣಾಮ ನಮ್ಮ ಶರೀರದ ಮೇಲೆ ಜರೂರ್ ಆಗುತ್ತೆ ಅಂತ ಅವರು ಬಹಳ ಸಲ ಹೇಳಿದ್ದಾರೆ. ಅದೇ ಪ್ರಕಾರ ನಾನು ಎಷ್ಟೋ ಆ ಈ ಚಳುವಳಿಯಲ್ಲಿ, ಆಂದೋಲನದಲ್ಲಿ ಅನೇಕ ವಿಚಾರಗಳನ್ನ ಜನಗಳ ಮುಂದೆ ವ್ಯಕ್ತಪಡಿಸಬೇಕಾದರೆ ಯಾರು ನಮ್ಮ ಜೊತೆಗೆ ನಮ್ಮ ಜನಾಂಗಕ್ಕೆ ಎಷ್ಟು ಅನ್ಯಾಯ ಮಾಡಿದ್ದಾರೆ ಅನ್ನುವಂಥ ವಿಷಯದಲ್ಲಿ ಹೆಚ್ಚು ಹೆಚ್ಚಾಗಿ ಮಾತಾಡೋದ್ರಿಂದ ಮಾನಸಿಕವಾಗಿ ತುಂಬಾ ಭಾರವಾಗುತ್ತಿತ್ತು. ಅದರ ಪರಿಣಾಮ ಶರೀರದ ಮೇಲೆ ತೋರಿಸ್ತಾ ಇತ್ತು. ಸರಿಯಾಗಿ ನಿದ್ರೆ ಬರ್ತಾ ಇರಲಿಲ್ಲ, ಅಥವಾ ಕೈ ಕಾಲು ನೋವಾಗೋದು, ಒಂದು ಸೈಡ್ ನೋವಾಗೋದು, ಈ ರೀತಿ ಅನೇಕ ಪ್ರಕಾರ ಅದರಿಂದ ನೋವುಗಳು ಉಂಟಾಗ್ತಾ ಇತ್ತು. ಅದು ಸುಮಾರು ವರ್ಷ ಕಳೆಯಿತು. ಮೊನ್ನೆ ಒಂದು ತಿಂಗಳು ಎರಡು ತಿಂಗಳ ಹಿಂದೆ ನಾನು ವಿಚಾರ ಮಾಡಿದೆ, ಬಹುತೇಕ ನಾನೀಗ ಆ ಎಲ್ಲಾ ಕಾರ್ಯಗಳಿಂದ ಹೆಚ್ಚು ಕಡಿಮೆ ಹೊರಗೆ ಬಂದಿದ್ದೇನೆ. ಅದರಿಂದ ಹೊರಗೆ ಬಂದಾಗ ನನಗೆ ಗುರುಗಳ ಮಾತು ನೆನಪಾಯಿತು. ಅಂದ್ರೆ ಎಲ್ಲಿಗೆ ಹೋಗ್ಬೇಕಂತಂದ್ರೆ ಪೂಜ್ಯ ಬಸವಾನಂದಪ್ಪ ಅವರ ಒಂದು ಸಾನ್ನಿಧ್ಯಕ್ಕೆ ಹೋಗ್ಬೇಕು ಅನ್ನುವಂತಹ ಒಂದು ಸಂಕಲ್ಪವಾಗಿ ಗುರುಗಳಿಗೆ ಫೋನ್ ಮಾಡಿದಾಗ, ಇಲ್ ಬಿಡ್ರಿ, ನೀವು ಈ ವರ್ಷ ಹಿಂಗೆ ಹೇಳ್ತೀರಿ, ನೀವು ಬರೋ ತನಕ ನಾವು ನಂಬೋದಿಲ್ಲ ಅಂತ ಹೇಳಿದ್ರು ಅವ್ರು. ಯಾವಾಗ ನೀವು ನಮ್ಮ ಮಹಾಮನೆಗೆ ಬಂದ್ರಿ ಅವಾಗೇ ನಾವು ನಿಮ್ಗೆ ನಂಬುತ್ತೀವಿ ಅಂತ ಹೇಳಿದ್ರು ಅವರು. ಅಂದ್ರೆ ಅಂತಹ ಪರಿಸ್ಥಿತಿ ಆಗಿತ್ತು. ಅಷ್ಟು ಸಲ ನಾನು ಅವ್ರಿಗೆ ಸುಳ್ಳು ಹೇಳಿದ್ದೆ. ಅದಕ್ಕೆ ಈ ಸಲ ಗಟ್ಟಿ ಮನಸ್ಸು ಮಾಡಿ, ಮತ್ತು ವಿಶೇಷವಾಗಿ ಇಲ್ಲಿ ಬರೋದಕ್ಕೆ ಇನ್ನೊಂದು ಕಾರಣ ಅಂದ್ರೆ ನಮ್ಮ ಶಿವಬಸವ ಸ್ವಾಮಿಗಳು ಅವರು ಜೊತೆಗಿದ್ರು. ಈ ರೀತಿ ಹೋಗೋಣ ಅಂದ ಕೂಡಲೇ ಅವ್ರು ರೆಡಿ ಆದರು. ಅವರು ರೆಡಿ ಆಗೋದ್ರಿಂದ ಮತ್ತು ನಾನು ಬರಬೇಕು ಅಂತ ನಿರ್ಧಾರ ಮಾಡೋದ್ರಿಂದ ಇಲ್ಲಿ ಬಂದೆ. ಯಾವಾಗ ನಾನು ಈ ಆಶ್ರಮದಲ್ಲಿ ಬಂದಾಗ ಈ ಪರಿಸರವನ್ನು ನೋಡೇ ನನಗೆ ಅರ್ಧಂಬರ್ಧ ನನ್ನ ರೋಗ ಹೊಂಟು ಹೋಯ್ತೇನೋ ಅಂತ ಅನಿಸ್ತಾ ಇತ್ತು ರೀ ಗುರುಗಳೇ. ಬರೀ ಪರಿಸರ ನೋಡೇ ಅಷ್ಟು ಖುಷಿ ಆಯಿತು. ಇನ್ನೊಂದು ಏನು ಅನುಭವ ಆಯಿತು ಅಂತಂದ್ರೆ, ಒಬ್ಬ ಕಣ್ಣ ಇರದೇ ಇರ್ತಕ್ಕಂಥವ್ರು, ದೃಷ್ಟಿಹೀನರು, ಬಾಹ್ಯ ದೃಷ್ಟಿಹೀನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಇಷ್ಟೊಂದು ದೊಡ್ಡ ಸಾಧನೆ ಮಾಡಿರೋದನ್ನು ನೋಡಿ ನನ್ನನ್ನು ನಾನು ಸಾಕಷ್ಟು ಚಿಂತನೆಯನ್ನ ಮಾಡಿಕೊಂಡೆ.
ಎಷ್ಟೋ ಸ್ವಾಮೀಜಿಗಳು ಇದ್ದಾರೆ, ಕೋಟ್ಯಾಧೀಶ ಸ್ವಾಮೀಜಿಗಳಿದ್ದಾರೆ, ಅಲ್ಲಿ ಏನೂ ಕಡಿಮೆ ಇಲ್ಲ, ಸಂಪಾದನೆ ಮಾಡುವಂಥ ಚಿಂತೆನೇ ಇಲ್ಲ. ಅಷ್ಟೆಲ್ಲ ಇದ್ರೂ ಕೂಡ ಅವ್ರು ಯಾರಿಗೂ ಕೂಡ ಈ ಸಾಧನೆ ಮಾಡೋದಾಗ್ಲಿ ಅಥವಾ ಜನಗಳನ್ನ ಈ ರೀತಿ ಕಲಿಸ್ತಕ್ಕಂಥ ಒಂದು ಭಾವನೆ ಅವರಲ್ಲಿ ಬಂದಿಲ್ಲ. ಆರೋಗ್ಯದ ಬಗ್ಗೆ ಇರ್ಬೋದು, ಇನ್ನು ಯಾವುದೇ ಪ್ರಗತಿಪರ ವಿಚಾರಗಳಿರ್ಬೋದು, ಕೇವಲ ನಾವು ಅವರ ಆಶೀರ್ವಚನಗಳಲ್ಲಿ, ಪ್ರವಚನದಲ್ಲಿ, ಭಾಷಣಗಳಲ್ಲಿ ಮಾತ್ರ ಕೇಳ್ತಾ ಇದ್ವಿ. ಆದರೆ ಆಚರಣೆಯಲ್ಲಿ ಮಾತ್ರ ಅದು ಕಾಣ್ತಾ ಇರಲಿಲ್ಲ. ಇಂಥ ಅನೇಕ ವಿಚಾರಗಳು ನಾನು ತುಂಬಾ ವಿಚಾರ ಮಾಡಿದೆ. ಮೂರ್ ನಾಲ್ಕು ದಿನ ನಾನು ಮಾತೇ ಆಡಿಲ್ಲ ಜಾಸ್ತಿ, ಬರೀ ಅದರೊಳಗೆ ಇದ್ದೆ. ಕೊನೆಗೆ ಏನನಿಸ್ತಪ್ಪ ಅಂತಂದ್ರೆ, ನಾವು ಸ್ವಾಮಿಗಳಾಗಿ ಈ ಮಾರ್ಗದಲ್ಲಿ ಬಂದೀವಿ ಅಂತಂದ್ರೆ ಸಾರ್ಥಕವಾಗಿ ನಾವು ಬದುಕಬೇಕು ಅಂದ್ರೆ ನಾವು ನಮ್ಮ ಅಂತರಂಗ ಬಹಿರಂಗ ಶುದ್ಧವಾಗಿಸಿಕೊಂಡು ತದನಂತರ ಇನ್ನೊಬ್ಬರಿಗೆ ಅದರ ಬಗ್ಗೆ ತಿಳುವಳಿಕೆ ಕೊಟ್ಟು ಅವರು ಕೂಡ ಖುಷಿಯಾಗಿ ಬದುಕಬೇಕು ಅನ್ನುವ ಒಂದು ಕಾರ್ಯ ನಾವು ಮಾಡಿದಾಗ ಮಾತ್ರ ನಾವು ಸ್ವಾಮಿಗಳಾಗಿ ಬಂದದಕ್ಕೆ ಸಾರ್ಥಕವಾಗ್ತಾ ಇದೆ ಎಂದು ಪೂಜ್ಯರ ಕಾರ್ಯವನ್ನು ನೋಡಿ ನನಗೆ ಅನುಭವ ಆಯಿತು. ಅದಕ್ಕೆಲ್ಲಕ್ಕಿಂತ ಹೆಚ್ಚಿನ ಖುಷಿ ನನಗೆ ಈ ಮಾತಿನಿಂದ ಸಿಕ್ಕಿದೆ. ಇನ್ನು ಎರಡನೇದು ಉಪವಾಸ. ಉಪವಾಸ ಅನ್ನತಕ್ಕಂಥದ್ದು ಇಷ್ಟು ವರ್ಷ ಅದರ ಬಗ್ಗೆ ನನಗೂ ಒಂಥರ ಭಯ ಇತ್ತು. ನನಗೆ ಅಲ್ಲ, ಯಾರಿಗೂ ಕೂಡ ಉಪವಾಸ ಮಾಡಂದ ಕೂಡಲೇ ಭಯ ಆಗ್ತೈತಿ, ತುಂಬಾನೇ ಭಯ ಆಗ್ತದೆ. ಉಪವಾಸ ಮಾಡಿದ್ರೆ ಏನಾಗ್ತದೋ, ನಿಶಕ್ತರಾಗಿ ಬಿಡ್ತೀವಿ, ಎಲ್ಲಿ ನಮ್ಮ ಜೀವ ಹೋಗ್ಬಿಡ್ತೈತೇನೋ ಅನ್ನುವಂಥ ಅದರ ಬಗ್ಗೆ ಅಜ್ಞಾನ, ತುಂಬಾನೇ ಅಜ್ಞಾನ ಬಹಳಷ್ಟು ಜನಗಳಲ್ಲಿ ಇನ್ನೂ ಕೂಡ ಇದೆ. ಅದರಲ್ಲಿ ನನಗೂ ಕೂಡ ಇತ್ತು. ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಹೇಳಿದ್ರು, ನೀವು ಏನು ಹೆದರಬೇಡ್ರಿ, ತಮಾಷೆ ಮಾಡಿದ್ರು ಅವ್ರು, ಏನೂ ಆಗೋದಿಲ್ಲ ನಿಮ್ಗೆ, ಬಹಳ ಆದ್ರೆ ಸತ್ತು ಹೋಗ್ತೀರಿ ಅಂದ್ರು. <laughs> ಇದಕ್ಕಿಂತ ಹೆಚ್ಚಿನ ನಿಮ್ಗೆ ಏನೂ ಆಗೋದಿಲ್ಲ ಅಂತ ಹೇಳಿದ್ರು ಅವ್ರು. ಆದ್ರೆ ಗುರುಗಳ ಮಾತಿನ ಮೇಲೆ ಸಂಪೂರ್ಣವಾಗಿ ನಮಗೆ ನಂಬಿಕೆ ಇದೆ. ಯಾಕಂತಂದ್ರೆ ಎಲ್ಲಿವರೆಗೆ ನಿಮ್ಮ ವೈದ್ಯರ ಮೇಲೆ, ನಿಮ್ಮ ಗುರುಗಳ ಮೇಲೆ ನಿಮ್ಗೆ ಸಂಪೂರ್ಣವಾಗಿ ನಂಬಿಕೆ ಇರೋದಿಲ್ಲವೋ ಅಲ್ಲಿವರೆಗೆ ಇದರ ಲಾಭನೂ ಕೂಡ ಅಷ್ಟು ನೂರಕ್ಕೆ ನೂರರಷ್ಟು ದೊರಕೋದಿಲ್ಲ. ನಂಬಿಕೆನೂ ಬಹಳ ಮುಖ್ಯ ಅದ. ಅಂಥ ಒಂದು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಗುರುಗಳು ಹೇಳಿದ ಹಾಗೆ ಉಪವಾಸ ಮಾಡಿ ಇವತ್ತು ಹತ್ತನೇ ದಿನ. ನನಗೆ ಅನಿಸ್ತಾ ಇಲ್ಲ ನಾನು ಊಟ ಬಿಟ್ಟಿನಿ ಅಂತ ಹೇಳಿ. ನಾನು ಊಟ ಬಿಟ್ಟಿದ್ದೇನೆ, ನಾನು ಊಟನೇ ಮಾಡಿಲ್ಲ ಅಂತ ನನಗೆ ಅನಿಸ್ತಾನೆ ಇಲ್ಲ. ಅವರ ಈ ಒಂದು ಚಿಕಿತ್ಸೆ ಏನಿದೆ, ಹೊಟ್ಟೆ ತುಂಬದ ಹಾಗೆ ಇರುತ್ತೆ. ಅದು ಹಸಿ ಹೊಟ್ಟೆಯೊಳಗೆ ಇದ್ದೀವಿ ಅಂತ ನಮ್ಗೆ ಅನಿಸೋದಿಲ್ಲ. ಹೊಟ್ಟೆ ತುಂಬಿದ ಹಾಗೆ ಅಂತಂದ್ರೆ ಹೊಟ್ಟೆ ಒಜ್ಜಿನ ಅನಿಸೋದಿಲ್ಲ. ತುಂಬಾ ಹಗುರವಾಗಿ ಆರಾಮವಾಗಿದ್ದೀವಿ. ಮತ್ತು ಆ ಉಪವಾಸದ ಒಂದು ಪರಿಣಾಮ ಏನಪ್ಪಾ ಅಂದ್ರೆ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಆಗಿದೆ. ಎರಡು ಪರಿಣಾಮ ಇರ್ತೈತೆ, ಒಂದು ಶರೀರದಿಂದ ಮನಸ್ಸಿನ ಮೇಲೆ, ಒಂದು ಶರೀರದಿಂದ ಮನಸ್ಸಿನ ಮೇಲೆ, ಮನಸ್ಸಿನಿಂದ ಶರೀರದ ಮೇಲೆ ಅಂತಾರೆ. ಹಾಗೆ ಉಪವಾಸ ಮಾಡೋದ್ರಿಂದ ಆ ಮಾನಸಿಕವಾಗಿ ತುಂಬಾನೇ ಖುಷಿ, ಒಂದು ಸಂತೋಷ, ಆನಂದ, ಒಂದು ಸಮಾಧಾನ, ಆಹ್ಲಾದಕರ ಅಂತಾರೆ ನೋಡ್ರಿ. ಯಾಕಂತಂದ್ರೆ ಆ ಇದರಿಂದ ಸಾಕಷ್ಟು ಲಾಭವಾಯಿತು. ನನಗೆ ಹೀಗೆ ಅನಿಸ್ತಾ ಇದೆ, ನಾನು ಸುಮಾರು ತಿಂಗಳವರೆಗೂ ಕೂಡ ಉಪವಾಸ ಮಾಡಬಹುದು. ಒಂದು ದಿನ ಎರಡು ದಿನ ಉಪವಾಸ ಮಾಡಕ್ಕೆ ಹೆದರಿಕೆ ಬರ್ತಕ್ಕಂಥದ್ದು. ಈಗ ತಿಂಗಳಗಟ್ಟಲೆ ಉಪವಾಸ ಮಾಡಬೇಕು ಅನ್ನುವಂತಹ ಒಂದು ವಿಶ್ವಾಸ ಗುರುಗಳು ನಮ್ಮಲ್ಲಿ ಮೂಡಿಸಿದ್ದಾರೆ. ಅದಕ್ಕಾಗಿ ಆ ಈ ಒಂದು ಇದೊಂದು ಬೇರೆನೇ ಲೋಕ ಇದೆ, ನಾವು ಒಂದು ಬೇರೆ ಲೋಕಕ್ಕೇ ಬಂದಿದ್ದೇವೆ ಅಂತ ಅನಿಸ್ತಾ ಇದೆ. ನಾವು ಇಷ್ಟು ದಿನ ಇರುವುದೇ ಒಂದು ಲೋಕ, ಆದರೆ ಇದೊಂದು ಬೇರೆನೇ ಲೋಕ. ಇದು ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದು ಮತ್ತು ಪ್ರೀತಿಪೂರ್ಣವಾಗಿರ್ತಕ್ಕಂಥದ್ದು. ಮತ್ತೊಂದು ವಿಶೇಷ ಅಂದ್ರೆ ಗುರುಗಳು ಬಹಳ ಹೃದಯವಂತರದಾರ. ಎಲ್ಲಿ ಹೃದಯವಂತಿಕೆ ಇದೆ ಅಲ್ಲಿನೇ ತಮ್ಮಲ್ಲಿ ಬರ್ತಕ್ಕಂಥವರ ಬಗ್ಗೆ ಕಾಳಜಿ ವಹಿಸೋದಕ್ಕೆ ಸಾಧ್ಯ ಇದೆ. ಸುಮ್ಮನೆ ಬಾಯಿ ಮಾತಿನಿಂದ ಕಾಳಜಿ ವಹಿಸೋದಿಲ್ಲ, ಅವ್ರ ಹೃದಯದಿಂದ, ಅವರ ಅಂತರಾತ್ಮದಿಂದ ಅವರು ಬಯಸ್ತಾರ. ಏನಪ್ಪಾ ಅಂತಂದ್ರೆ ಎಲ್ಲರೂ ಸುಖಿಗಳಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕು, ಎಲ್ಲರೂ ಆನಂದವಾಗಿರ್ಬೇಕು, ಎಲ್ಲರೂ ಶ್ರೀಮಂತರಾಗಿರ್ಬೇಕು ಅನ್ನುವಂತಹ ಒಂದು ಅವರ ಸಂಕಲ್ಪ ಏನಿದೆ, ಅವರ ಭಾವನೆ ಅದು ಒಳಗಿನಿಂದ ಇದೆ. ಒಳಗೊಂದು ಹೊರಗೊಂದು ಅಂತಿಲ್ಲ, ಒಳಗಿನಿಂದ ಅಂತಹ ಒಂದು ವಿಶಾಲ ಮನೋಭಾವ ಉಳ್ತಕ್ಕಂತಹ ಗುರುಗಳಿದ್ದಾರೆ. ಅವರ ಒಂದು ಸಾನ್ನಿಧ್ಯದಲ್ಲಿ, ಅವರ ಒಂದು ಆ ಒಂದು ಹೃದಯವಂತಿಕೆಯಿಂದ ನಾವು ಗುಣಮುಖರಾಗಿದ್ದೇವೆ ಬಹಳ ಮುಖ್ಯವಾಗಿ. ಅದಕ್ಕಾಗಿ ಆ ಗುರುಗಳ ಈ ಒಂದು ನಮ್ಮ ಮೇಲಿಟ್ಟಿರತಕ್ಕಂಥ ಅವರ ತೋರಿರುವಂಥ ಕರುಣೆ, ಅವರ ಈ ಮಾರ್ಗ ಇಡೀ ಜೀವನ ಪರ್ಯಂತರ ನಾವು ಅದನ್ನು ಚಾಚು ತಪ್ಪದೆ ಅನುಸರಿಸಲು ಸಂಕಲ್ಪ ಮಾಡಿದ್ದೇವೆ. ನಾನು ಮತ್ತು ನಾವು ಅಂತಂದ್ರೆ ನಾನು ಮತ್ತು ಶಿವಬಸವ ಸ್ವಾಮಿಗಳು, ನಾನು ಇಬ್ಬರನ್ನ ಸೇರಿಸಿ ನಾವು ಅಂತ ಇದ್ದೇನೆ, ನನ್ನನ್ನು ನಾನು ಅಂತ ಇಲ್ಲ. ಅವರು ಕೂಡ ಇಂತಹ ಒಂದು ಸಂಕಲ್ಪ ಮಾಡಿದ್ದಾರೆ.
ಅವರು ಬಹಳ ಸಲ ಹೇಳಿದ್ರು ತಮ್ಮ ಅನುಭವವನ್ನ. ಅವ್ರು ಇಲ್ಲಿ ಹೇಳಕ್ಕಾಗೋದಿಲ್ಲ, ಅವರಿಗೆ ಮಾತಿನ ಹೇಳಿದ್ರು. ಗುರುಗಳು ಬಹಳ ಹೃದಯವಂತರದಾರ. ಆಮೇಲೆ ಇನ್ನೊಂದು ಅವ್ರಿಗೆ ಬಹಳ ಖುಷಿ ಅಂತಂದ್ರ, ಗುರುಗಳು ಅವರ ಕ್ಲಾಸ್ನಲ್ಲಿ ತುಂಬಾ ನಗಿಸ್ತಾರೆ ಎಲ್ಲರಿಗೂ. ಅವ್ರೆಲ್ಲಾ ದುಃಖಗಳನ್ನ ದೂರ ಮಾಡ್ತಾರೆ, ಎಲ್ಲರಿಗೂ ಖುಷಿ ಪಡಿಸ್ತಾರ. ಇದುವೇ ನಿಜವಾದ ಮಾರ್ಗ. ಯಾಕಂದ್ರೆ ನಾನು ಜೈನ ಸಾಧುಗಳ ಸಂತರ ಒಂದು ಕತೆ ಓದ್ತಾ ಇರುವಾಗ ಇಬ್ಬರು ಸಂತರು ಹೆಂಗಿದ್ರು ಅಂತಂದ್ರೆ, ಅವ್ರು ಯಾವ ಊರಿಗೆ ಹೋದ್ರು ಅಂತಂದ್ರೆ ಅವ್ರು ಏನೂ ಮಾಡ್ತಿರ್ಲಿಲ್ಲ, ಬರೀ ಜನಗಳನ್ನ ನಗಿಸ್ತಾ ಇದ್ರು. ಅವರ ಕಾಯಕನೇ ಅದೇ. ಹೇಗೆ ಹನ್ನೆರಡನೇ ಶತಮಾನದಲ್ಲಿ ನಗೆಮಾರಿ ತಂದೆ ಅಂತ ಹೇಳ್ತಾರೆ, ಆದ್ರೆ ನಗೆಮಾರಿ ತಂದೆಯ ನಗಿಸುವ ವಚನಗಳೇನ್ ನಮ್ಗೆ ಸಿಗ್ಲಿಲ್ಲ ಅಂತ ಅನಿಸ್ತಾ ಇದೆ. ಆದ್ರೆ ಅವರ ಕಾಯಕ ಅದು ಇತ್ತು ಅಂತ ನಾವು ಕೇಳಿದ್ದೇವೆ. ಆದ್ರೆ ಜೈನ ಸಾಧುಗಳು ಅವರ ಕೆಲಸನೇ ತುಂಬಾ ನಗಿಸ್ತಾ ಇದ್ರು ಇಡೀ ಜೀವನ ಪರ್ಯಂತರ. ಒಬ್ಬ ಕೇಳ್ದ, ನೀವು ಇಷ್ಟೊಂದು ಜನಗಳನ್ನ ನಗಿಸ್ತಾ ಇದ್ದೀರಿ, ನೀವು ಸತ್ತ ಮೇಲೆ ತುಂಬಾ ಜನ ಅಳ್ತಾರ ಅಂತ ಹೇಳಿದ್ರು. ಆದ್ರೆ ಅವ್ರು ಚಾಲೆಂಜ್ ಮಾಡಿದ್ರು, ನಾವು ಸತ್ತ ಮೇಲೂ ನೀವು ನಗ್ತೀರಿ ಅಂತ ಹೇಳಿದ್ರು. ನೋಡ್ರಿ ಎಂಥಾರ ಅವ್ರು. ಅದಕ್ಕ ಯಾವಾಗ ಅವರು ಮೃತ್ಯುಮುಖಿರಾದರು, ತೀರ್ಕೊಂಡ್ರು, ಬಹಳ ಜನ ಬಂದ್ರು. ಯಾಕಂದ್ರ ಇಡೀ ಆ ಪ್ರದೇಶದಲ್ಲಿ ಬರೇ ನಗಿಸುವ ಕೆಲಸ ಮಾಡಿದ್ರು ಅವ್ರು. ನಗಿಸಿದ್ರೆ ಮನಸ್ಸು ಪ್ರಸನ್ನವಾಗಿ ಇಡೀ ದಿನವೆಲ್ಲ ಜನಗಳು ಆರಾಮವಾಗಿರ್ತಿದ್ರು, ಯಾವುದೇ ಟೆನ್ಷನ್ ಇಲ್ಲದೆ. ಅಂತಹ ಕಾಯಕ ಅವರು. ಕೊನೆಗೆ ಅವರ ಅಗ್ನಿಗೆ ಆಹುತಿಯನ್ನ ಕೊಡ್ತಾ ಇದ್ರು. ಅವ್ರು ಮೊದಲೇ ಹೇಳಿದರು, ನಮ್ಮ ಮೈ ಮೇಲಿನ ಬಟ್ಟೆಗಳನ್ನ ಬಿಚ್ಚದೆ ಬಟ್ಟೆ ಸಮೇತ ನಮ್ಮನ್ನ ಆ, ದಹಿಸಬೇಕು ಅಂತ ಹೇಳಿದ್ರು ಅವ್ರು ಅಗ್ನಿಗೆ ಆಹುತಿ. ಅದಕ್ಕೆ ಅವರನ್ನ ಅವ್ರು ಹೇಳಿದ ಪ್ರಕಾರ ಆ ಇಬ್ಬರನ್ನು ಒಂದೇ ಸ್ಥಳದಲ್ಲಿ ಅಗ್ನಿಗೆ ಆಹುತಿಯನ್ನು ಕೊಡ್ತಾ ಇದ್ರೆ, ಅವರ ಶರೀರದಿಂದ ಏನೋ ಪಟ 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 ಅಂತ ಶಬ್ದ ಆಯ್ತು. ಅಂದರೆ ಈ ನಮ್ ಕಡೆ ಪಟಾಕಡಿ ಏನಂತೀರಿ ಸರ್, ಪಟಾಕಿ. ಅವು ಪಟಾಕಿಯನ್ನ ಮೈಯೆಲ್ಲ ಒಳಗಡೆ ಕಟ್ಕೊಂಡಿದ್ರು ಅವ್ರು ಸಣ್ಣ ಸಣ್ಣ. ಆ ಪಟಾಕಿ ಶಬ್ದಗಳು ಚಟ ಚಟ ಮಾಡಿದಾಗ ಎಲ್ಲಾ ಜನ ಬಿದ್ದು ಬಿದ್ದು ನಕ್ರಂತಾರೆ. ಅದ ನೋಡ್ರಿ ಅವ್ರ ಎಂಥ ಜೀವನ ಅದು, ಎಂಥ ಸಾಧನೆ. ಆ ರೀತಿ ಗುರುಗಳು ಇಲ್ಲಿ ಯಾರನ್ನೂ ಕೂಡ ದುಃಖಿಗಳನ್ನಾಗ್ಸೋದಿಲ್ಲ, ಯಾರ ಮನಸ್ಸನ್ನು ಕೂಡ ಅವರು ನೋಯಿಸೋದಿಲ್ಲ. ಬಂದಿರತಕ್ಕಂಥವ್ರಿಗೆ ಅವರ ಕ್ಲಾಸ್ನಲ್ಲಿ ಅವರ ನಗಸೇ ಕಳಿಸ್ತಾರೆ. ಅಂದ್ರೆ ಮನಸ್ಸು ಹಗೂರವಾಗ್ತಾ ಇದೆ. ಇಂಥ ಒಂದು ಸರ್ವತೋಮುಖ ಅಂತಾರೆ ಅದಕ್ಕೆ, ಸರ್ವತೋಮುಖ ವಿಚಾರ ಮಾಡ್ತಕ್ಕಂಥ ಗುರುಗಳ ಸಾನ್ನಿಧ್ಯ ದೊರಕಿದ್ದು ನಮ್ಮ ಭಾಗ್ಯ. ಏನೋ ಗುರುಗಳು ಹೇಳಿದ ಪ್ರಕಾರ, ಹೇಳುವ ಪ್ರಕಾರ ಏನೋ ಒಂದು ಪೂರ್ವ ಜನದ ಪುಣ್ಯ ಅಂತಾರೆ ನೋಡ್ರಿ, ಅಂತಹ ಒಂದು ಇದೇನು ಅಂತ ನಮ್ಗೆ ಅನಿಸ್ತಾ ಇದೆ.
ನನಗೆ ತುಂಬಾ ಖುಷಿಯಾಗಿದೆ. ನೀವೆಲ್ಲರೂ ಕೂಡ ಈ ಖುಷಿಯನ್ನ ಪಡಿಬೇಕು, ಇದರ ಲಾಭವನ್ನ ಪಡಿಬೇಕು. ಅಷ್ಟೇ ಅಲ್ಲ, ನಾವು ಹೋದ ಹೋದಾಗ ಅನೇಕ ನಮ್ಮ ಭಕ್ತರನ್ನು ಕೂಡ ನಮ್ಮ ಅನುಭವ ಹೇಳಿ ಅವರು ಕೂಡ ಆರೋಗ್ಯವಾಗಿರ್ಲಿ ಎಂದು ಈ ಗುರುಗಳ ಒಂದು ಸಾನ್ನಿಧ್ಯಕ್ಕೆ ಕಳಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ
ನಿಮ್ಮ ಪರಿಚಯ ಮಾಡ್ಕೊಂಬಿಡಿ, ನಿಮ್ಮ ನಿಮ್ಮ ಹೆಸರು.
ನನ್ನ ಹೆಸರು ಕೋರಣೇಶ್ವರ ಸ್ವಾಮಿ ಅಂತ. ಮಹಾರಾಷ್ಟ್ರದ ಲಾತೂರು ಜಿಲ್ಲೆಯಲ್ಲಿ ಆ, ವಿರಕ್ತ ಮಠ, ಆ ಮಠಕ್ಕಿದ್ದೇನೆ. ಮತ್ತು ಕರ್ನಾಟಕದ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನಲ್ಲಿ ಗದಗಿನ ತೋಂಟದಾರ್ಯ ಶಾಖಾ ಮಠ, ಶ್ರೀ ತೋಂಟದಾರ್ಯ ಅನುಭವ ಮಂಟಪ, ಅದನ್ನು ಕೂಡ ನೋಡ್ಕೊಳ್ತಾ ಇದ್ದೇನೆ. ಅಲ್ಲದೆ ನಾನು ಕಲಿತಿರ್ತಕ್ಕಂಥ ಒಂದು ಆಶ್ರಮ ಶ್ರೀ ವೀರೇಶ್ವರ ಗುರುಕುಲ ಆಶ್ರಮ ಅಂತ ಅದೇ ಆಳಂದ ತಾಲೂಕಿನಲ್ಲಿದೆ. ಆ ಆಶ್ರಮವನ್ನು ಕೂಡ ನಾನು ನೋಡ್ಕೊಳ್ತಾ ಇದ್ದೇನೆ. ಅಲ್ಲದೆ ಹೈದರಾಬಾದಿನಲ್ಲಿ ಮಹಾತ್ಮ ಬಸವೇಶ್ವರ ಅನುಭವ ಮಂಟಪ ಅಂತ ಬಹಳ ದೊಡ್ಡ ಅನುಭವ ಮಂಟಪ ಇದೆ, ಅದನ್ನು ಕೂಡ ನಾನು ಉಸ್ತುವಾರಿ ಮಾಡ್ತಾ ಇದ್ದೇನೆ. ಅಲ್ಲದೆ ಈ ಧರ್ಮ ಪ್ರಚಾರ ಮತ್ತು ಸಾಮಾಜಿಕ ಅನೇಕ ಆಂದೋಲನಗಳಲ್ಲಿ ಭಾಗವಹಿಸಿ ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ. ಈಗ ಮಾತ್ರ ಗುರುಗಳ ಮಾರ್ಗದಲ್ಲಿ ಏನೋ ಒಂದು ಜಗತ್ತಿಗೆ ಆ ಕೊಟ್ಟು ಹೋಗಬೇಕು ಅನ್ನುವಂತಹ ಗುರುಗಳ ಏನ ಒಂದು ಸಂದೇಶ ಇದೆ, ಅವರ ವಿಚಾರ, ಒಂದು ತತ್ವ ಸಿದ್ಧಾಂತವನ್ನ ಮುಂದುವರ್ಸ್ಕೊಂಡು ಹೋಗುವಂತ ಸಂಕಲ್ಪವನ್ನು ಮಾಡಿದ್ದೇನೆ. ಗುರುಗಳಿಗೆ ಇನ್ನೊಮ್ಮೆ ಅನಂತ ಅವರ ಪಾದಕ್ಕೆ ಶರಣಾರ್ಥಿಗಳನ್ನ ಸಮರ್ಪಿಸಿ ನಿಮ್ಮೆಲ್ಲರಿಗೂ ಶರಣೆಂದು ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಅಲ್ಲಿ.